ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡಿ ಆಗಿದೆ, ಮತ್ಯಾವುದರ ಕ್ಷೇತ್ರದ ಮೇಲೆ ಅಪಪ್ರಚಾರ ಆರಂಭವಾಗುತ್ತೆ ಅಂತ ಪ್ರಶ್ನೆ ಮಾಡಿದ್ದಾರೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ಧರ್ಮಸ್ಥಳ ಆಯಿತು, ಈಗ ಇನ್ಯಾವ ಕ್ಷೇತ್ರ ಅಂತ. ರಾಜ್ಯ ಸರ್ಕಾರ ಇಂಥ ಕಳಂಕದಿಂದ ಹೊರಗೆ ಬರಬೇಕು. ಯಾವೆಲ್ಲ ಸಂಘಟನೆ, ದುಷ್ಟಶಕ್ತಿ ಇದರ ಹಿಂದಿದೆ, ಅದೆಲ್ಲವೂ ಕೂಡ ತನಿಖೆ ಆಗಬೇಕು ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ.
ದುಷ್ಟಶಕ್ತಿಗಳು ಇದರಿಂದ ಅಡಗಿದ್ದ ಅಡಗಿದ್ದಾರೆ, ಅವೆಲ್ಲವೂ ಕೂಡ ಬಯಲಾಗಬೇಕಾಗ್ತದೆ. ಈ ಥರ ಘಟನೆ ಮತ್ತೆ ನಮ್ಮ ರಾಜ್ಯದಲ್ಲಿ ಪರಿ ಪುನರಾವರ್ತನೆ ಆಗಬಾರ್ದು. ಹಾಗಾಗಿ ಯಾವುದೋ ಒಬ್ರಿಬ್ರಿಗೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ, ಬಹಳ ದೊಡ್ಡ ಷಡ್ಯಂತ್ರ ಇದೆ. ಹಾಗಾಗಿನೇ ಕೆಲವು ಅಡ್ವೊಕೇಟ್ಸ್ಗಳು ಇವತ್ತು ಕೇರಳದಲ್ಲಿ ಅಲ್ಲಿ ಅಸೆಂಬ್ಲಿನಲ್ಲಿ ರೆಸೊಲ್ಯೂಷನ್ ಪಾಸ್ ಆಗಬೇಕು ಅಂತ ಒತ್ತಾಯ ಮಾಡಿದ್ರು. ಹಿಂದೂ ಸಮಾಜ ಜಾಗೃತಗೊಳ್ಕೊಳ್ಳೋದಕ್ಕೆ ಇನ್ನೂ ಕೂಡ ತಡ ಮಾಡಿದ್ದರೆ ಇನ್ನೂ ಏನೇನು ಅನಾಹುತಗಳು ಆಗ್ತಾ ಇತ್ತೋ ಗೊತ್ತಿಲ್ಲ. ಯಾವ ರೀತಿ ಎಸ್ I T investigation ಆದೇಶ ಮಾಡಿದ್ಮೇಲೆ ಧರ್ಮಸ್ಥಳದಲ್ಲಿ ಯಾವ ರೀತಿ ಪ್ರತಿನಿತ್ಯ ಬೆಳವಣಿಗೆಗಳು ಆಗ್ತಾ ಇತ್ತು ತಾವೆಲ್ಲರೂ ಕೂಡ ನೋಡಿದ್ದೀರಿ. ಅಂದರೆ ಯಾವುದೇ ಒಂದು ಸೂಕ್ಷ್ಮತೆ ಇಲ್ಲದೇನೆ ಅವನ ಹೇಳಿಕೆಯನ್ನ ಆಧರಿಸಿಕೊಂಡು ಎಲ್ಲಿ ಬೇಕಾದೆಲ್ಲ ಗುಂಡಿ ತೋಡ್ಕೊಂಡು ಇವತ್ತು ಧರ್ಮಸ್ಥಳ ತುಂಬ ಇವತ್ತು ಏನು ತನಿಖೆ ನಡೀತಾ ಇತ್ತು. ಆವಾಗ ಏನು.